ನಮಸ್ಕಾರ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ್ಯವನ್ನು ಕಂಡ ಕನ್ನಡದ ಧಾರಾವಾಹಿಗಳು ಯಾವ್ಯಾವು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತಿಳಿದುಕೊಂಡು ಬರೋಣ. ನೀವು ಸಹಿತ ಕನ್ನಡದ ಧಾರಾವಾಹಿಗಳನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಮಾಡಿ. ಕನ್ನಡ ಕಿರುತೆರೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮುಕ್ತಾಯ ಕಂಡ ಧಾರಾವಾಹಿಗಳೆಂದರೆ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಜಾನಕಿ ಸಂಸಾರ ಮತ್ತು ಲಕ್ಷ್ಮಿ ಟಿಫನ್ ರೂಮ್ ಧಾರಾವಾಹಿಗಳು ಈ ವರ್ಷ ಅಂತ್ಯವನ್ನು ಕಂಡಿವೆ. ಈ ಎರಡು ಧಾರಾವಾಹಿಗಳು ಇದೇ ವರ್ಷ ಪ್ರಾರಂಭವಾಗಿ ಇದೇ ವರ್ಷ ಅಂತ್ಯವನ್ನು ಕಂಡಿವೆ. ಇನ್ನು ಅದೇ ರೀತಿಯಾಗಿ ಜೀ ಕನ್ನಡದಲ್ಲಿ ಪಾರು ಧಾರಾವಾಹಿಯು ಮತ್ತು sathya ಧಾರಾವಾಹಿ, gattimela ಧಾರಾವಾಹಿ, ಹಿಟ್ಲರ್ ಕಲ್ಯಾಣ, ಭೂಮಿಗೆ ಬಂದ ಭಗವಂತ ಧಾರಾವಾಹಿಗಳು ಈ ವರ್ಷ ಅಂತ್ಯವನ್ನು ಕಂಡ ಧಾರಾವಾಹಿಗಳಾಗಿವೆ. ಇನ್ನು ಅದೇ ರೀತಿಯಾಗಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಗೀತಾ ಧಾರಾವಾಹಿಯು ಈ ವರ್ಷ ಅಂತ್ಯವನ್ನು ಕಂಡಿದೆ. ಅದೇ ರೀತಿಯಾಗಿ ಅಂತರ್ಪಟ ಧಾರಾವಾಹಿ, ಚುಕ್ಕಿ ತಾರೆ ಧಾರಾವಾಹಿ, ಬೃಂದಾವನ ಧಾರಾವಾಹಿ, ಕೆಂಡ ಸಂಪಿಗೆ, ನನ್ನ ದೇವರು ಎಂಬ ಧಾರಾವಾಹಿಯು ಸಹಿತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತ್ಯವನ್ನು ಕಂಡ ಧಾರಾವಾಹಿಗಳಾಗಿವೆ. ಇವುಗಳಲ್ಲಿ ಕೆಲವೊಂದಿಷ್ಟು ಧಾರಾವಾಹಿಗಳು ಇದೇ ವರ್ಷ ಪ್ರಸಾರವಾಗಿ ಇದೇ ವರ್ಷ ಅಂತ್ಯವನ್ನು ಕಂಡಿವೆ. ಕೆಲವೊಂದಿಷ್ಟು ಸಂಚಿಕೆಗಳನ್ನು ಮಾತ್ರ ಪ್ರಸಾರ ಮಾಡಿ ತನ್ನ ಕತೆಗೆ ವಿದಾಯವನ್ನು ಹೇಳಿವೆ. ಈ ವರ್ಷ ಅಂತ್ಯವನ್ನು ಕಂಡ ಧಾರಾವಾಹಿಗಳಲ್ಲಿ ನಿಮ್ಮ ನೆಚ್ಚಿನ ಧಾರಾವಾಹಿ ಯಾವುದು ಎಂಬುದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ, ಶುಭ ದಿನ.